ಸ್ನೇಹಿತರೆ, ನೀವು ಕೇಳಿದ ಹಾಗೆ ಪುಳಿಯೋಗರೆ ಗೊಜ್ಜನ್ನು ನಿಮ್ಮ ಕಣ್ಣೆದುರಿಗೆ ಪ್ರತಿ ಹಂತವನ್ನು ಎಳೆ ಎಳೆಯಾಗಿ ತೋರಿಸಿದ್ದೀನಿ. 1 kg ಅಕ್ಕಿಲಿ ಒಂದೊಳ್ಳೆ ಅಕ್ಕಿ ಆದರೆ ಅದು 3.5 kg ಅನ್ನ ಬರಬೇಕು. ಆವಾಗ ನಿಮಗೆ ನೋಡಿ ಆಗಿದೆ ಎಳ್ಳು. ಹುಣಸೆ ಹಣ್ಣು ಯಾವ ಪ್ರಮಾಣದಲ್ಲಿ ಹಾಕ್ಕೋಬೇಕು ಅಂತ ಅನ್ನೋದು ನಿಮಗೆ ಕನ್ಫ್ಯೂಷನ್ ಇರೋದಿಲ್ಲೇ. ಬೇರೆ ಎಲ್ಲ ಪೌಡ್ರುಗಳನ್ನ ನೀವು ಹಿಡಿ ಲೆಕ್ಕದಲ್ಲೋ ಸ್ಪೂನೆಲ್ಲ ಹಾಕ್ಕೋಬೋದು. ಹುಣಸೆ ಹಣ್ಣಿನ ಅಳತೆಯಲ್ಲೇ ನಿಮಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ಈ ಗೊಜ್ಜಿನ ಮೇಲೆ ಹೀಗೆ ಹಾಕ್ಕೊಂಡ್ವಿ, ಆಯಿತು ಪುಳಿಯೋಗರೆ ಗೊಜ್ಜು. ಸ್ನೇಹಿತರೆ ನಮಸ್ಕಾರ, ನಾನು Sridhar Murthy, Shree caterers, Mysuru. ಎಂದಿನಂತೆ ನೀವು ಸುಮಾರು ದಿವಸದಿಂದ ನನ್ನನ್ನು ಕೇಳ್ತಿದ್ರಿ, ಕಾಮೆಂಟ್ ಮಾಡ್ತಿದ್ರಿ, ಪುಳಿಯೋಗರೆ ಗೊಜ್ಜು ಮಾಡೋದು ತೋರಿಸಿ ಅಂತ ಅಂದ್ಬಿಟ್ಟು. ಈ ಪುಳಿಯೋಗರೆ ಅಂತ ಅನ್ನೋದು ಕರ್ನಾಟಕದಲ್ಲಿ ಭಾಳ ಒಂದು ಒಳ್ಳೆಯ ಖಾದ್ಯ ಅಥವಾ ಬಾತು ಅಂದರೆ ಒಳ್ಳೆ ಚಿತ್ರಾನ್ನ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಆಮೇಲೆ ಶುಭಾಶುಭ ಸಮಾರಂಭಗಳಲ್ಲಿ ಸೈಡ್ಗೆ ಒಂದು ಸ್ವಲ್ಪ ಪುಳಿಯೋಗರೆ ಮಾಡಿಸಿ, ಅದು ಒಳ್ಳೆಯದಾಗುತ್ತೆ, ಶಾಸ್ತ್ರಕ್ಕೆ ಮಾಡಿಸಿ ಅಂತ ಶಾಸ್ತ್ರೋಕ್ತವಾಗಿ ಕೂಡ ಪುಳಿಯೋಗರೆ ಅದರ ಸ್ಥಾನಮಾನವನ್ನು ಪಡ್ಕೊಂಡಿದೆ. ಮೇಲ್ಕೋಟೆ ಪುಳಿಯೋಗರೆ ಅದೊಂಥರ, ಇಲ್ಲಿ ನಾವು ಮಾಡುವಂಥದ್ದು ಮೈಸೂರು ಪುಳಿಯೋಗರೆ ಅದೊಂಥರ. ಪುಳಿಯೋಗರೆನ ಒಂದು 2-3 ಥರ ಮಾಡ್ತಾರೆ, ಆಂಧ್ರದಲ್ಲಿ ಬೇರೆ ಥರ ಮಾಡ್ತಾರೆ, ಹುಳಿಯನ್ನ ಅಂತ ಕೆಲವರು ಮಾಡ್ತಾರೆ. ಒಂದು 3-4 ಥರ ಇದೆ ಪುಳಿಯೋಗರೆಯಲ್ಲಿ. ಬನ್ನಿ, ಇವತ್ತು ಪುಳಿಯೋಗರೆ ಗೊಜ್ಜು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.